ಕೋಟ್ಯಾಧಿಪತಿಯಾಗಿ ಬೆಳೆದು ನಿಲ್ಲಬೇಕು ಅಂದರೆ ಈ ಎರಡು ಕೆಟ್ಟ ಜನರ ಸಹವಾಸವನ್ನು ಮೊಟ್ಟ ಮೊದಲು ಬಿಡಬೇಕು ಆಗ ಮಾತ್ರ ನೀವು ಬೆಳೆಯೋದಕ್ಕೆ ಸಾಧ್ಯ ಇತಿಹಾಸ ರಚಿಸೋದಕ್ಕೆ ಸಾಧ್ಯ ಯಾರು ತಾನೇ ಕೋಟ್ಯಾಧಿಪತಿಯಾಗೋದಕ್ಕೆ ಬಯಸೋದಿಲ್ಲ ಹೇಳಿ ಇವತ್ತಿನ ಪ್ರಪಂಚದಲ್ಲಿ ದುಡ್ಡಿದ್ದರೆ ಬೆಲೆ ದುಡ್ಡಿದ್ದರೆ ಜಗತ್ತು ದುಡ್ಡಿದ್ದರೆ ಏನು ಬೇಕಾದರೂ ನಾವು ಖರೀದಿಸಬಹುದು ದುಡ್ಡೇ ಇಲ್ಲ ಅಂದರೆ ನಾವು ಕಸಕ್ಕಿಂತ ಕಳೆ ಆಗ್ಬಿಡ್ತೀವಿ ಇಂತಹ ಪ್ರಪಂಚದಲ್ಲಿ ನಾವು ಕೋಟ್ಯಾಧಿಪತಿಯಾಗಿ ಬೆಳೆದು ಇನ್ನೊಬ್ಬರಿಗೆ ಮಾದರಿಯಾಗಿ ಬೆಳೆದು ತೋರಿಸ್ಬೇಕು ಅಂದರೆ ಮೊದಲು ಈ ಎರಡು ಕೆಟ್ಟ ಜನರ ಸಹವಾಸವನ್ನು ಬಿಟ್ಟುಬಿಡಿ ಅದರಲ್ಲಿ ಮೊದಲನೇದ್ದು ಸುಮ್ಮನೆ ಕೂತು ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರಲ್ಲ ಅಂಥವರ ಸಹವಾಸವನ್ನು ಮೊದಲು ಬಿಟ್ಬಿಡಿ ಹೌದು ಸ್ನೇಹಿತರೆ ಈ ಕಾರಣ ನಾವು ಯಾಕೆ ತೊಗೊಂಡು ಬಂದಿದ್ದೀವಿ ಅಂದರೆ ಸುಮ್ಮನೆ ಕೂತು ಕಾಲಹರಣ ಮಾಡ್ತಾ ಇರ್ತಾರಲ್ಲ ಅವ್ರ ಕೈಯಲ್ಲಿ ಏನು ಕಿಸಿಯೋದಕ್ಕಾಗಲ್ಲ ಏನು ಕಿಸಿಯೋದಕ್ಕಾಗದೇ ಇದ್ದರೂ ಅವ್ರ ಮಾತು ಮಾತ್ರ ಕೋಟಿಗಟ್ಟಲಿ ಇರುತ್ತೆ ಅಂತಹ ದೊಡ್ಡ ದೊಡ್ಡ ಮಾತುಗಳನ್ನು ಆಡೋ ಜನರ ಮುಂದೆ ನೀವ್ಯಾವತ್ತೂ ಮುಂದೆ ನಿಂತು ಟೈಮ್ ಪಾಸ್ ಮಾಡಬಾರ್ದು ಅಂತಹ ಜನಗಳ ಮುಂದೆ ನೀವು ಯಾವತ್ತೂ ಕೂಡ ಇರಲೇಬಾರ್ದು ಯಾಕಂದರೆ ಅಂತಹ ಜನ ತಾವೇನು ಮಾಡದೇ ಇದ್ದರೂ ಅವ್ರ ಟೈಮ್ ಪಾಸ್ಗೋಸ್ಕರ ಬೇರೆಯವ್ರ ಟೈಮನ್ನು ಕೂಡ ಹಾಳು ಮಾಡ್ತಾ ಇರ್ತಾರೆ ಅಂಥವರಿಂದ ನಿಮಗೇನು ಆಗೋದು ಹೋಗೋದು ಇಲ್ಲ ನೀವೇನೇ ಆದರೂ ಎಂಥವ್ರ ಸಹವಾಸ ಮಾಡಬೇಕು ಗೊತ್ತಾ ಪ್ರಾಮಾಣಿಕವಾಗಿ ಯಾರು ಬಿಸ್ನೆಸ್ ಮಾಡ್ತಾ ಇರ್ತಾರೋ ಪ್ರಾಮಾಣಿಕವಾಗಿ ಯಾರು ಬೆಳೆದ ಮೇಲೆ ಬಂದಿರ್ತಾರೋ ಪ್ರಾಮಾಣಿಕವಾಗಿ ಯಾರು ಕಷ್ಟಪಟ್ಟು ಓದಿ ವಿದ್ಯಾಭ್ಯಾಸ ಮಾಡಿಕೊಂಡು ಸರ್ಕಾರಿ ನೌಕರಿಯಲ್ಲೂ ಅಥವಾ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅಂಥವರ ಸಹವಾಸವನ್ನು ನೀವು ಮಾಡಿದ್ರೆ ಬೆಳೆಯೋದು ಪಕ್ಕಾ ಇನ್ನು ಎರಡನೇ ಅತಿ ಕೆಟ್ಟ ಜನರ ಸಹವಾಸ ಅಂದರೆ ಅದು ಹೆಂಗಸರ ಸಹವಾಸ ಮಾಡ್ತಾ ಇರ್ತಾರಲ್ಲ ಅವರ ಸಹವಾಸವನ್ನು ಮೊಟ್ಟ ಮೊದಲು ಬಿಡಿ ಸ್ನೇಹಿತರೆ ಈ ಜಗತ್ತಿನಲ್ಲಿ ಹೆಣ್ಣು ಹೊಣ್ಣು ಮಣ್ಣು ಇವರ ಸಹವಾಸ ಮಾಡಿ ಹಾಳಾದವರೇ ಹೆಚ್ಚು ಹಾಗಂತ ನಾವು ಅವರ ಸಹವಾಸನೇ ಮಾಡದೆ ಯಾರೂ ಬೆಳೆದೇ ಇಲ್ಲ ಅಂತ ಹೇಳಲ್ಲ ಒಂದು ಗಂಡಿನ ಯಶಸ್ಸಿನ ಹಿಂದೆ ಹೆಣ್ಣಿನ ಕಷ್ಟ ಕಾರ್ಪಣ್ಯ ನೋವು ನಲಿವು ಅವಳ ತ್ಯಾಗ ಇರುತ್ತೆ ಅಂಥವ್ರ ಬಗ್ಗೆ ನಾನು ಮಾತಾಡಲ್ಲ ಆದರೆ ನಾವು ಈ ವಿಡಿಯೋದಲ್ಲಿ ಹೇಳ್ತಾ ಇರೋ ಎರಡನೇ ಕೆಟ್ಟ ರೀತಿಯ ಜನರು ಯಾರು ಅಂದರೆ ಅದು ಹೆಂಗಸರ ಸಹವಾಸ ಮಾಡಿ ಕೆಟ್ಟಿರ್ತಾರಲ್ಲ ಅವರ ಸಹವಾಸವನ್ನು ನಾವು ಮಾಡಬಾರ್ದು ಯಾವಾಗಲೂ ಹೆಂಗಸರ ಮಾತನಾಡೋದು ಯಾವಾಗಲೂ ಹುಡುಗಿರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡೋದು ಅವರ ಚಿಂತೆಯಲ್ಲಿಯೇ ಕುಡಿದು ಕುಡಿದು ಹಾಳಾಗೋದು ಅವರ ಜೀವನವನ್ನು ಅದರಲ್ಲಿಯೇ ಕೊರಗಿ ಕೊರಗಿ ಹಾಳು ಮಾಡ್ಕೊಳ್ಳೋದಿರೋದಲ್ಲ ಅಂಥವರ ಸಹವಾಸವನ್ನು ನೀವು ಮೊಟ್ಟ ಮೊದಲು ಬಿಡಬೇಕು ಸ್ನೇಹಿತರೆ ಆಗ ಮಾತ್ರ ಜೀವನದಲ್ಲಿ ನೀವು ಬೆಳೆಯೋಕ್ಕಾಗೋದು ನಾಲ್ಕು ದುಡ್ಡು ಸಂಪಾದನೆ ಮಾಡೋಕ್ಕಾಗೋದು ಇಂತಹ ಎರಡು ಕೆಟ್ಟ ರೀತಿಯ ಜನರ ಸಹವಾಸವನ್ನು ನೀವು ಬಿಟ್ಟಿದ್ದೇ ಆದದಲ್ಲಿಯೇ ನೀವು ಕೋಟ್ಯಾಧಿಪತಿಯಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಇಂತಹ ಮತ್ತಷ್ಟು ಮೋಟಿವೇಶ್ನಲ್ ವಿಡಿಯೋಗಳಿಗೋಸ್ಕರ ಮತ್ತಷ್ಟು ಅದ್ಭುತ ಕಥೆಗಳಿಗೋಸ್ಕರ ನಮ್ಮ ಚಾನಲ್ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ನಮಸ್ಕಾರ ಎಲ್ರಿಗೂ ಒಳ್ಳೆಯದಾಗಲಿ